ಹಲೋ, japan ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾನು ಈ ಬೈಕಲ್ಲಿ motovlog ಮಾಡೋಣ ಅಂತ ಇದ್ದೀನಿ. ನಾನು ಜಪಾನಲ್ಲಿ bike ಓಡಿಸ್ಲೇಬೇಕು ಅಂತ ಲೈಸೆನ್ಸ್ ತೊಗೊಂಡು ಫೈನಲಿ ಈ VTR250 cc bike ತೊಗೊಂಡಿದ್ದೀನಿ. ಇದು VTR ಅಂದರೆ ವಿ ಟೈಪು ಇಂಜಿನ್ನು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಹಿಂಗೆ ವಿ ಟೈಪ್ ಇದೆ. ಮತ್ತು ಟ್ವಿನ್ ಸಿಲಿಂಡರು, ಮತ್ತು R ಅಂದರೆ ರೋಡ್ ಅಂತ. ಇದು ಮೋಸ್ಟ್ಲಿ 25ರಿಂದ 30 ಕಿಲೋಮೀಟ್ರ್ವರೆಗೂ ಕೊಡ್ತದೆ ಮೈಲೇಜು. ಮತ್ತು ಈ ಟ್ಯಾಂಕು 13 ಲೀಟ್ರ್ವರೆಗೂ ಇಡ್ತದೆ. ಬನ್ನಿ, ಇದರಲ್ಲಿ ಫಸ್ಟು ಡ್ರೈವ್ ಮಾಡಿ ನೋಡೋಣ ಮೋಟೋಲಾಗಲ್ಲಿ. ಮತ್ತು ಇದಕ್ಕೆ ನಾನು ಫಸ್ಟು ನಮ್ಮ ಅಪ್ಪ ನನಗೊಂದು ಏನು ಇದು ಕೊಟ್ಟಿದ್ದರು, ಆಂಜನೇಯ ಕುಂಕುಮ ಇದೆ, ಇದನ್ನು ಬೈಕಿಗೆ ಇಡೋಣ ಅಂತ. ಯಶ್, ಇಲ್ಲೊಂದು ಇಲ್ಲೊಂದು ಆಂಜನೇಯ ಒಳ್ಳೇದು ಮಾಡಪ್ಪ ಎಲ್ಲರಿಗೂ. ಇನ್ನೊಂದು ಇಶ್. ಬನ್ನಿ, motovlog ಸ್ಟಾರ್ಟ್ ಮಾಡೋಣ. ಎಲ್ಲ ಸ್ಟಾರ್ಟ್ ಆಗಿದೆ. ನಾನಿವತ್ತು ಹೋಗೋ ಪ್ಲೇಸು ಕೊಮಿನ್ಯು ಯಮ ಅಂತ, ಅಲ್ಲಿ ಅಬ್ಸರ್ವೇಷನ್ ಡೆಕ್ ಇದೆ. ಅಲ್ಲಿಗೆ ಹೋಗಿ ನಮ್ಮ ಏರಿಯಾ ಹೆಂಗೆ ಕಾಣುತ್ತೆ ಅಂತ ತೋರಿಸ್ತೀನಿ. ಮತ್ತು ನೋಡಿ, ಇದೆ ಸೌಂಡು ಹೆಂಗಿದೆ ಈ ಗಾಡಿದು. ಇದು ಒರಿಜಿನಲ್ ಆಗಿ ಬಂದಿರೋ ಸೈಲೆನ್ಸರು ನೋಡ್ತಾ ಇರ್ಬೋದು. ಮಧ್ಯದಲ್ಲಿ ಸ್ವಲ್ಪ japanese ಮಾತಾಡ್ಬಿಡ್ತೀನಿ, ಕ್ಷಮಿಸ್ಬಿಡಿ. ಯಾಕೆಂದರೆ ಡೈಲಿ japanese ಅವ್ರ ಹತ್ರ ಮಾತಾಡಿ ಮಾತಾಡಿ ಒಂದೊಂದು ಸತಿ ಜಾಪನೀಸಲ್ಲೂ ಮಾತಾಡ್ಬಿಡ್ತೀನಿ. ಬನ್ನಿ, ಫಸ್ಟ್ ಟೈಮ್ ಬೇರೆ ರೈಡ್ ಮಾಡ್ತಾಯಿದ್ದೀನಿ, ಮೋಸ್ಟ್ಲಿ ಜಾಸ್ತಿ ಮಾತಾಡೋಕ್ಕೂ ಆಗಲ್ಲ ಅನಿಸ್ತಿದೆ ಕ್ಯಾಮ್ರಾ ಹಾಕ್ಕೊಂಡು. ನೋಡೋಣ ಹೆಂಗಿರುತ್ತೆ ಅಂತ. ಹಿಂಗೆ ಕಾಣಿಸ್ತಾ ಇದೆಯಾ? ಎಲ್ಲ ಸೆಟ್ಟಾಗಿದೆ. ಜೈ ಬಜರಂಗಿ. ಹೋಗೋಣ. ಎಷ್ಟು ನಿಮಿಷ? 27 ನಿಮಿಷ. 27 ನಿಮಿಷ. ಇಲ್ಲಿ ಲೆಫ್ಟು. ಬೈಕಲ್ಲಿ ಹೋಗೋದು ಅಂತ ಒಂದು ಮಜಾ ಇರುತ್ತೆ.
ಫಸ್ಟ್ ಟೈಮ್ ಬೇರೆ ರೈಡು, ನೋಡೋಣ ಬನ್ನಿ ಹೆಂಗಿರುತ್ತೆ ಅಂತ. ಎಲ್ಲ ತೊಗೊಂಡು ಇದನ್ನ ಎಲ್ಲ ಇದು ಮಾಡ್ಕೊಂಡಿದ್ದೀನಿ ಅನಿಸುತ್ತೆ. ಕ್ಯಾಮ್ರಾ ಬೇರೆ ಮೌಂಟು ಚೆನ್ನಾಗಿ ಕೂತಿಲ್ಲ ಅನಿಸುತ್ತೆ. ಫಸ್ಟ್ ಟೈಮ್ ಕೂರಿಸಿದ್ದೀನಿ, ಜಾಸ್ತಿ ಮುಂದೆಗಡೆ ಕಾಣಿಸಲ್ಲ ಅನಿಸುತ್ತೆ ನಿಮಗೂ. ನೋಡಿ ಇಲ್ಲಿ ಸ್ಟಾಪ್ ಅಂತ ಇದೆ, ಇಲ್ಲಿ ಎಲ್ಲರೂ ಸ್ಟಾಪ್ ಮಾಡಿ ಒಂದ್ಸತಿ ಸ್ಟಾಪ್ ಮಾಡಿ ಆ ಕಡೆ ಈ ಕಡೆ ನೋಡ್ಕೊಂಡು ಬರ್ತಿಲ್ಲ ಹೋಗೋದು. ನೋಡಿ ಆ ಕಡೆನೇ ಯಮ ಇರೋದು, ಅಲ್ಲಿಗೆ ಹೋಗ್ತಾ ಇರೋದು ನಾವು. ಇನ್ಸ್ಟಾದಲ್ಲಿ ಒಂದು ವಿಡಿಯೋ ಮಾಡಿದ್ದಲ್ಲ, ಅದಕ್ಕೆ ಅದೇ ಹೆಂಗ್ ಕಾಣಿಸ್ತಿದೆ. ಸ್ವಲ್ಪ ಚೆನ್ನಾಗಿ. ಇದು ನಾನು ಈ ಗಾಡಿ ತಗೊಂಡದ್ದು ಇಲ್ಲೇ ನಮ್ಮ ಏರಿಯಾ ಹತ್ರ ಓನರ್ ಹತ್ರ. ಇಲ್ಲಿ ನೋಡಿ ಟ್ರ್ಯಾಕಿನ ಹತ್ರನೂ ಇಲ್ಲಿ ಲೈನ್ ಹಾಕಿರ್ತಾರೆ. ಇಲ್ಲಿ ನಿಲ್ಲಿಸಿ ಆ ಕಡೆ ಈ ಕಡೆ ನೋಡ್ಕೊಂಡು ಗಾಡಿ ಓಡಿಸ್ಬೇಕು. ಮತ್ತು ಯಾರೋ ಪೊಲೀಸವ್ರು ನೋಡಿದ್ರೆ ಹಾಕಂತಾರೆ. ಸ್ಟ್ರೈಟಾ? ಮೋಸ್ಟ್ಲಿ ಸ್ಟ್ರೈಟ್ ಅನಿಸುತ್ತೆ. ಸ್ಟ್ರೈಟ್ ಅಲ್ಲ ಲೆಫ್ಟು. ಹೆಂಗಪ್ಪ, ಸ್ಟ್ರೈಟೇ ಹೋಗೋಣ. ಕರೆಕ್ಟ್ ರೂಟಾಗಿ ಬರ್ತಾ ಇದೀವಿ ಇವಾಗ. ನೋಡಿ ಈ ಕಡೆ ಅದೇ ಬೆಟ್ಟಕ್ಕೆ ಹೋಗಿ ಅಲ್ಲಿಂದನೇ ವ್ಯೂ ಕಾಣಿಸ್ತದೆ. 22 ಮಿನಿಟ್ಸ್ ಇದೆ. ನಾನು ಈ VTR250 ತಗೊಂಡಿದ್ದು ನಮ್ಮ ಏರಿಯಾ ಹತ್ರ ಅವ್ರ ಹತ್ರನೇ. ಅಂದರೆ ನಾನು ಡಾಕ್ಯುಮೆಂಟ್ಸ್ ಎಲ್ಲ ನಾನೇ ಹೋಗಿ ರೆಡಿ ಮಾಡಿಸೋದು. ಅದು ಮೀಗಿ ಹೇತು ಅಂತಾರೆ japanese ಲ್ಲಿ, ಅದನ್ನು ನಾನೇ ರೆಡಿ ಮಾಡಿಸಿದ್ದು. ಏನಪ್ಪ ಇದು ಬೇರೆ ಹಾಕಿದ್ದೀನಿ. ಜಾಸ್ತಿ ಅಷ್ಟು ಮಾತಾಡೋಕ್ಕಾಗ್ತಾಯಿಲ್ಲ. ಒಂದು ವ್ಯೂ ಮಾತ್ರ ಎಂಜಾಯ್ ಮಾಡಿ ನೀವು, ಹೆಂಗಿರುತ್ತೆ ಅಂತ. ಹಿಂಗೆ ಸ್ಟ್ರೈಟ್ ಅನಿಸುತ್ತೆ.
ಓ, ಇದನ್ನ ತಡಿಗೇಟ್ ಆಗ್ತದೆ, ನೀವು ಕಾಣಿಸ್ತಾ ಐತೆ, ಬರೀ ರೋಡ್ ಕಾಣಿಸ್ತಾ ಐತೆ ಅಷ್ಟೇ. ಕ್ಯಾಮ್ರಾ ಬೇರೆ ಕರೆಕ್ಟಾಗಿ ಹಾಕಂಗಿಲ್ಲ ನಾನು. ಬೇರೆ ಕರೆಕ್ಟ್ ಸ್ಟ್ರೈಟ್ ಹಂಗೇನಾ? ಇದು ತಗೊಂಡು ನಾನು ಬಂದಾಗಲೇ ಒಂದು ವಾರ ಆಗಿತ್ತು ಗಾಡಿ ಬಂದು. ಮತ್ತೆ ನಾನು ಅದು ಲೈಸೆನ್ಸ್ ಮಾಡಿಸಿರ್ಲಿಲ್ಲ. ಆ ಲೈಸೆನ್ಸ್ ಇದು ಏನು ಇನ್ಶೂರೆನ್ಸು, ಈಗ ಜಪಾನಲ್ಲಿ ಇನ್ಶೂರೆನ್ಸ್ ಏನೋ ಎಲ್ಲ ಮಾಡ್ತಾರೆ. ಓ, ಏನೋ ಬಟ್ಟ ಇದು ಮಾಡ್ತಾರೆ. ಲೈಸೆನ್ಸು ಲೈಸೆನ್ಸ್ ಏನು ಇಲ್ಲೇ ಈ ಕಡೆ ಮೇಲೆ ಬೆಟ್ಟದ ರೋಡು. ಏ ಬೆಟ್ಟ ಏನು bike ಬಂದಿತ್ತು. ಏನಪ್ಪ ಇನ್ಶೂರೆನ್ಸ್ ಎಲ್ಲ ಏನು ಮಾಡಿಸಿರಲಿಲ್ಲ. ಜಪಾನಲ್ಲಿ ಇನ್ಶೂರೆನ್ಸ್ ಮೇನ್ ಕಡ್ಡಾಯವಾಗಿ ಮಾಡಿಸ್ಲೇಬೇಕು. ಯಾಕೆಂದರೆ ಇಲ್ಲೇನಲ್ಲ ಅಕಸ್ಮಾತ್ ಏನನ್ನ ಆದ್ರೂ ಹೆವಿ ದುಡ್ಡು ಖರ್ಚಾಗುತ್ತೆ. ಅಂದರೆ ಒಂದು ಅವ್ರು ಎಷ್ಟು, ನಾವು ಯಾರನ್ನ ಗುದ್ದಿದ್ರು ಅವ್ರು ಎಷ್ಟು ಕೇಳ್ತಾರೋ ಅಷ್ಟು ಕೊಡಲೇಬೇಕು ನಾವು. ಅದು ಎಷ್ಟು ಅಂದರೆ 2 ಕೋಟಿ 3 ಕೋಟಿ ಅವ್ರು ಎಷ್ಟು ಕೇಳಿದ್ರೆ ಅಷ್ಟು ಕೊಡಬೇಕು. ಹಾಗಾಗಿ ಜಿಬಾಯಿಸಕ್ಕೆ ಓಕೆನಂತಾನೂ ಇರುತ್ತೆ. ಅದನ್ನ ಮಾಡಿಸಿದ್ರೆ ಅದರಲ್ಲಿ ಫುಲ್ಲು ಕವರೇಜ್ ಆಗಲ್ಲ. ಮತ್ತೆ ನೀವು ಓಕೆ ಮಾಡಿಸಿದ್ರೆ ಅದು ಅವ್ರು ಎಷ್ಟು ಬೇಕಾದ್ರೂ ಕೊಡ್ತಾರಂತೆ ಅಂತ ನನಗೆ ಅದರಲ್ಲಿ ಬಂದಿತ್ತು. ನಾನು ವರ್ಷಕ್ಕೆ ಕೊಡ್ತಾ ಇರೋದು VTR, ಅದು VTR ಅಲ್ಲಪ್ಪ. ಏ ಹೆಂಗುರು ಏನು ನಂದು ಕ್ಯಾಮ್ರಾ ಸರಿ ಇಲ್ಲ ಬಿಡು, ಮೋಸ್ಟ್ಲಿ ಕ್ಯಾಮ್ರಾ. ಓ ಬೆಟ್ಟ ಬೆಟ್ಟ. ಓ ಕ್ಯಾಮ್ರಾ ಕರೆಕ್ಟಾಗಿ ಕೂತಿಲ್ಲ. ಫಸ್ಟ್ ವಿಡಿಯೋ ಕ್ಷಮಿಸ್ಬೇಕು. ಓ ವ್ಯೂ ಮಾತ್ರ. ಇಲ್ಲಿ ಒಂದ್ಸತಿ ಕ್ಯಾಂಪಿಂಗ್ ಮಾಡಕ್ ಬಂದಿದ್ದೆ ನಾನು ನಮ್ಮ ಕೊಲೀಗ್ಸ್ ಜೊತೆ. ಅದು ಒಂದು ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಮಾಡಿ ಹಾಕಿದ್ದೀನಿ, ನೋಡ್ಬೋದು ನೀವು ಇನ್ಸ್ಟಾಗ್ರಾಮು. ನಾನು ಇಲ್ಲಿ ನನ್ನ ಇನ್ಸ್ಟಾಗ್ರಾಮ್ ID ಕೊಡ್ತೀನಿ, ಅಲ್ಲಿ ನೀವು ನೋಡ್ಬೋದು. ಏನ್ ಗುರು ಏನು ಮಾತಾಡೋದು ಅಪ್ಪ. ಇದು ಒಂದರ ಘಾಟ್ ಚೆನ್ನಾಗಿದೆ ನೋಡಿ, ಹಿಂಗೆ ಬರ್ತಾರೆ ಗಾಡೀಲಿ, ನಾವು ಹುಷಾರಾಗಿ ಹೋಗ್ಬೇಕು. ಮ್ಯಾಪ್ ನೋಡಿ ಹೆಂಗ್ ಕಾಣಿಸ್ತಿದೆ, ಫುಲ್ಲು ಘಾಟ್ ಸೆಕ್ಷನ್. ಮಳೆ ಬೇರೆ ಬರುತ್ತೆ ಅನ್ಸುತ್ತೆ, ಬೆಳಗಿಂದ ಮಳೆ ಬೇರೆ ಬರ್ತಿತ್ತು. ಅಲ್ಲಿ ಮಧ್ಯಾಹ್ನ 11, 11:30 ಆಗಿತ್ತು.
ಕ್ಯಾಮ್ರಾ ಸ್ವಲ್ಪ ಕರೆಕ್ಟಾಗಿ ಕೂತಿಲ್ಲ ಗುರು. ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ಕ್ಯಾಮ್ರಾ ಕರೆಕ್ಟಾಗಿ ಕುಣಿಸ್ಕೊಬೇಕು, ಇಲ್ಲಾಂದರೆ ವೀಡಿಯೋನು ಕರೆಕ್ಟಾಗಿ ಬರೋಲ್ಲ. ಫುಲ್ ಘಾಟು ಹೈಕಿಂಗ್ ಮಾಡ್ತಾರೆ ಇಲ್ಲಿ. ಸ್ಟಾಪ್ ಹೈಕಿಂಗ್ ಮಾಡೋಕ್ಕೂ ಇದೆ ಜಾಗ ಇಲ್ಲಿ. ನೋಡಿ, ಇಲ್ಲೊಂದು ಸ್ಟಾಪ್ ಹಾಕಿದ್ದೀನಿ. ಕೆರೆ ಸ್ವಲ್ಪ ಬಿಸಿಲು, ಬಿಸಿಲು ಅಂತೀನಿ, ಇದು ಸೆಕೆ ಜಾಸ್ತಿ ಆಗೋಯ್ತು ಈ ಗ್ಲೌಸೆಲ್ಲ ಹಾಕೊಂಡಿರೋದಕ್ಕೆ. ಮತ್ತು ಇಲ್ಲಿಂದ ನಾನು ಏನು ಮಾತಾಡಲ್ಲ, ಬರೀ ಒಂದು ಇರೋ ಒಂದು ಸ್ಟ್ರೆಚ್ ರೋಡ್ ತೋರಿಸ್ತೀನಿ, ಬನ್ನಿ ಹೋಗೋಣ. ನೋಡಿ ನೋಡಿ, ಇದೇ ಕ್ಯಾಂಪೇಜು. ಆ ಕ್ಯಾಂಪೇಜ್ ಹೋಗಲ್ಲ, ನಾವು ಇವತ್ತು ಹೋಗಲ್ಲ. ಇಲ್ಲೇ ನಾವು ಲಾಸ್ಟ್ ಟೈಮು ನಮ್ಮ ಕೊಲೀಗ್ಸ್ ಜೊತೆ ಕ್ಯಾಂಪ್ ಜೋ ಮಾಡಿದ್ದು, ಏನು ಕ್ಯಾಂಪಿಂಗ್ ಮಾಡಿದ್ದು. ಅದರಲ್ಲಿ ಏನು ಎಂಟ್ರಿ ಫೀಸು 1000 ಇರುತ್ತೆ ಒಂದು ದಿನ ಅನಿಸುತ್ತೆ. ಒಂದು ದಿನ ನಾವು ಇಲ್ಲೇ ಸ್ಟೇ ಆಗ್ಬೋದು ಟೆಂಟ್ ಹಾಕೊಂಡು. ನಾನು ಟೆಂಟಿಂಗ್ದೇನು ಇನ್ನೂ ತೊಗೊಂಡಿಲ್ಲ, ನೋಡೋಣ. ಆದರೆ ಟೆಂಟಿಂಗ್ ಎಕ್ವಿಪ್ಮೆಂಟ್ಸ್ ತೊಗೊಂಡು, ಓ ಸಖತ್ತಾಗಿದೆ ಅದು. ಚಿಂಜ ಏನೋ ಇದು, ಏನಪ್ಪ ಏನೋ ಗೊತ್ತಿಲ್ಲ.
ಇನ್ನು ನಾನು ಇನ್ನೂ ಮೇಲಕ್ಕೋಗ್ಬೇಕು. ಫಸ್ಟ್ ಟೈಮು ಜಪಾನಲ್ಲಿ ರೈಡಿಂಗ್ ಏನೋ ಒಂಥರ ಖುಷಿನೂ ಆಗ್ತಿದೆ, ಸ್ವಲ್ಪ ಒಳಗಡೆ ಭಯನೂ ಆಗ್ತಾಯಿದೆ. ಯಾಕೆಂದರೆ ಅಷ್ಟು ನಾನು ಇಂಡಿಯಾದಲ್ಲಿ ಫುಲ್ ಓಡಿಸಿದೆ, ಅದು ಇಲ್ಲಿ ಜಪಾನಲ್ಲಿ ಸ್ವಲ್ಪ ಓಡಿಸೋ ಇನ್ನು ಫಸ್ಟ್ ಟೈಮ್ ಅಲ್ವಾ, ಎಷ್ಟೊಂದು ದಿನ ಆಗಿತ್ತು ಗಾಡಿ ನಾನು ಓಡಿಸಿ, ಹಂಗಾಗಿ ಸ್ವಲ್ಪ ಕಷ್ಟ ಆಗ್ತಿದೆ. ಒಂದು ವಾರ ಹಿಂಗೆ ಓಡಿಸ್ತಿದ್ರೆ ಆರಾಮಾಗಿ ಮೋಸ್ಟ್ಲಿ ಏನಾಗ್ಬೋದು. ಓ ಫುಲ್ ಕಾಡು ಗುರು ಇದು. ಇಲ್ಲಿ ನೀರು ಹರಿತಿತ್ತು, ಇವಾಗೇನಪ್ಪ ಹರಿತಿಲ್ಲ. ಏನೇನು ಮಾತಾಡಿದ್ದೀನಿ ಅಂತ ನನಗೂ ಗೊತ್ತಿಲ್ಲ. ಮೋಸ್ಟ್ಲಿ ನಾನು ಅರ್ಧ ಬೈಕಿನ ಬಗ್ಗೆ ಹೇಳ್ತಿದ್ದೆ, ಅರ್ಧಕ್ಕೆ ಸ್ಟಾಪ್ ಆಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಪಕ್ಕ ಸ್ವಲ್ಪ ಕ್ಲಿಯರಾಗಿ ಮಾತಾಡ್ತಿದ್ದೆ, ನೋಡೋಣ. ಓ ಜಿಂಕೆ ಮಾಡಿನಾ ನಾ ಜಿಂಕೆ ಮಾಡಿನ. ಓ ಹೆವಿ ಇದೆಯಲ್ಲಪ್ಪ ಜಿಂಕೆ, ಹುಷಾರಾಗಿ ಹೋಗ್ಬೇಕು ಗುರು. ಅದಕ್ಕೂ ಕೇಸ್ ಹಾಕ್ಬಿಡ್ತಾರೆ ಆಮೇಲೆ ಏನನ್ನ ಇದು ಮಾಡಿದ್ರೆ. ಇಲ್ಲಿ ಓ ಕಲ್ಲುಗಳೆಲ್ಲ ಬಿದ್ದವೆ. ಕರೆಕ್ಟಾಗಿ ರೂಟು ಕರೆಕ್ಟ್ ಕರೆಕ್ಟು ಕರೆಕ್ಟ್ ರೂಟಲ್ಲೇ ಬರ್ತಾಯಿದ್ದೀನಿ. ಆರು ಇದು ಚಿಕ್ಕ ರೋಡು. ಓ ಪಾತಾಳ ಪಾತಾಳ ಪಾತಾಳ. ಹೆಂಗೋ ಜಿಂಕೆ ನೋಡಿದ್ನಲ್ಲಪ್ಪ ಫಸ್ಟ್ ಟೈಮ್. ಜಪಾನಲ್ಲಿ ಜಿಂಕೆ ಬೇಜಾನಿದ್ದಾವೆ. ಏನು ಏನು ಯಾರೂ ಇಲ್ವಲ್ಲ, ಒಬ್ಬನೇ ಹೋಗ್ತಾ ಇರೋದು. ಯಾವ ಗಾಡಿನೂ ಬರ್ತಿಲ್ಲ. ಯಾವ್ದನ ಗಾಡಿ ಬರೋ ಇಲ್ಲಿ bike ಅಂದೇನು ಅಡ್ಜಸ್ಟ್ ಆಗುತ್ತೆ. ಎರಡು ಕಾರ್ ಬಂದರೆ ಯಾವ ಕಡೆಕಪ್ಪ ಕುರಿಯೋಡಿ. ಹಾಂ ಈ ಕಡೆನೇ ಅನಿಸುತ್ತೆ. ಹಾಂ ಹಾಂ ಈ ಕಡೆನೇ, ಈ ಕಡೆ. ಓ ಸಿಮೆಂಟ್ ರೋಡು, ಓ ಸಿಮೆಂಟ್ ರೋಡು ಎಲ್ಲ ನಮ್ಮ ಮತ್ತೆ ಜಿಂಕೆಗಳೆಲ್ಲ ಇದ್ರೆ ಏನಪ್ಪ ಇದ್ರೆ ನೋಡೋಣ ಮ್ಯಾಲೋಗಿ ಮತ್ತೆ. ಓ ಅಲ್ಲೇ ಕಾಣ್ತಾ ಬಂತು. ಮುಂದೆ ನೋಡ್ಕೊಂಡು ಓಡ್ಸಯ್ಯ ನೀನು. japanese ಸುಗೋಯ್ವೆ ಕೊನೋ ಕೇಶ್ಕಿ ಕೊನೋ ಯಮ. ಓ ಏನಾದ್ರು ಚೆನ್ನಾಗಿ ಅನಿಸ್ತಾ ಇದೆ ಹಿಂಗೆ ಕ್ಲೀನಾಗಿ.
ಕರೆಕ್ಟ್ ರೂಟಲ್ಲೇ ಹೋಗ್ತಾ ಇದ್ದೀನಿ, ಆದರೂ ಯಾರು ಕಾಣಿಸ್ತಾ ಇಲ್ವಲ್ಲ. ಇಲ್ಲೊಂದು ಪಾರ್ಕಿಂಗ್ ಲಾಟ್ ಬೇರೆ ಇದೆಯಲ್ಲ ಗುರು. ಯಾವುದು ಟೆಂಪಲ್? ಓ ಟೆಂಪಲ್ ಒಂದು ರೌಂಡು ಹಾಕೊಂಬಂದು ನಾವು ಹಿಂಗೆ ಹೋಗ್ಬೇಕು. ಕೊಮೇನೋ ಯಮ. ಯಾಕೋ ಗಾಡಿ ಸ್ವಲ್ಪ ಥರ ಇದೆಯಲ್ಲ. ಓ ಅದು ಅಚ್ಚಿರಕ್ಕೂ ನಿಂತೈತಲ್ಲಪ್ಪ, ರೆಡ್ ಕಲರ್. ಓ ದೇವಸ್ಥಾನ, ಬುದ್ಧನ ದೇವಸ್ಥಾನ. ಓ ಸಖತ್ತಾಗಿದೆ ನೋಡಿ, ಏನು ಸಖತ್ತಾಗಿದೆ ಗುರು. ಓ ಪಾರ್ಕಿಂಗ್ ಲಾಟು ಮತ್ತು ರೆಸ್ಟ್ ರೂಮು ಇದೆ. ನೋಡಿ ನಾವು ಡೆಕ್ಕಿಗೆ ಹೋಗಿ ನೋಡೋಣ, ಅಬ್ಸರ್ವೇಷನ್ ಡೆಕ್ಕಿಗೆ. ಅಬ್ಸರ್ವೇಷನ್ ಡೆಕ್ಕು ಯಾರು ಗೊತ್ತಿಲ್ಲ. ಹಿಂಗೇನಾ ಏನೋ ಕತ್ಲೆ ಆಯ್ತಲ್ಲ, ಹಿಂಗೆ ಅನ್ಸುತ್ತೆ ಕರೆಕ್ಟ್. ಮ್ಯಾಪ್ ಹಿಂಗೆ ಬರ್ತೈತೆ. ಓ ಖಾಲಿ ಅದು. ಓ ಯಾವುದು ಗುರು, ಮುನ್ನ ಆಗಲೇ. ಓ ಇನ್ನೂ ಮುಂದೆ ಹೋಗ್ಬೇಕಾ? ಇಲ್ಲಿ ಯಾವುದೋ ಒಂದು ಟವರ್ ಐತೆ. ಓ ಇದೆ ನೋಡಿ ಅಬ್ಸರ್ವೇಷನ್ ಡೆಕ್ಕು. ಓ ನಮ್ಮ ಏರಿಯಾ ಎಲ್ಲ ಕಾಣ್ತೈತಲ್ಲ ಗುರು. ಓ ನೋಡಿ ಫುಲ್ಲು ಫುಕುವೋಕಾ ಸಿಟಿ, ಏನು ಸಖತ್ತಾಗಿದೆ. ಇಲ್ಲಿ ನೋಡಬೇಕು ಅಂತಲೇ ಗಾಡಿ ಬಂದು ಯಾಕೋ bike ಏನೋ ಸ್ವಲ್ಪ ಅಡ್ಜಸ್ಟ್ ಆಗ್ತಿಲ್ಲ ಅನಿಸುತ್ತೆ. ಇನ್ನು ಏನಾಗಿದೆ ಅಂತ ಒಂದೊಂದು ಸತಿ ಗ್ಯಾಪ್ ಕೊಡ್ತೈತೆ, ಒಂದೊಂದು ಸತಿ ಚೆಕ್ ಮಾಡಬೇಕು. ನೋಡಿ ಇದೆ ಅಬ್ಸರ್ವೇಷನ್ ಡೆಕ್ಕು. ಇಲ್ಲೇನೋ ಮಾಡ್ತಾವ್ರೆ, ಏನು ಮಾಡ್ತಾರೆ ಅಂತಲೂ ಗೊತ್ತಿಲ್ಲ. ನೋಡಿದ್ರಲ್ಲ, ಇಷ್ಟು ನನ್ನ ಫಸ್ಟ್ ವ್ಲಾಗ್ ಹೆಂಗೆ ಹೆಂಗೋ ಆಯಿತು. ಈ ಬೈಕಲ್ಲಿ ಬಂದು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ karnataka ಮಾತೆ.